ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಪೆಟ್ರೋಲ್ ಬಂಕ್ ವಿಚಾರವಾಗಿ
ಹ್ಞೂ ನಿನ್ನೆ ಲೇಟ್ ನೈಟ್ ಸುಮಾರು ಒಂದು ಎರಡು ಮೂರು ಗಂಟೆ ಸಮಯದಲ್ಲಿ ಯಾರೋ ಕಿಡಿಗೇಡಿಗಳು ಝಮ್ಝಮ್ petrol bunk O P D ಸರ್ಕಲಲ್ಲಿ ಬಂದು ಪೆಟ್ರೋಲ್ ಹಾಕ್ಸ್ಕೊಳ್ಬೇಕಾದ್ರೆ ನಾಲ್ಕು ಬೈಕಲ್ಲಿ ಬಂದಿರ್ತಾರೆ ಹನ್ನೊಂದು ಜನ. ಅದರಲ್ಲಿ ಆ ಪೆಟ್ರೋಲ್ ಬಂಕಲ್ಲಿ ಮಣಿಕಂಠ ಅನ್ನೋ ಒಂದು ಹುಡುಗನಿಗೆ ಅಸಾಲ್ಟ್ ಮಾಡಿದ್ದಾರೆ ಅಂತ ತಿಳಿದು ಬಂದಿದೆ. ಇದಕ್ಕೆ ಇಮಿಡಿಯೇಟ್ಲಿ ನಮ್ಮ ಒನ್ ಒನ್ ಟು ಅಟೆಂಡ್ ಮಾಡಿದ್ದಾರೆ ಮತ್ತು ನೈಟ್ ಎಸ್ ಎಚ್ ಒ ಇದ್ದಿರೋಂಥ ಕೋಲ್ ಬಜಾರ್ ಆಫೀಸರ್ ಸಹ ಅಟೆಂಡ್ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಕರಣ ದಾಖಲಾಗಿದೆ. ಕೌಲ್ ಬಜಾರ್ ಸ್ಟೇಷನಲ್ಲಿ fifty four oblique twenty five one nought nine B N S ಅಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡು ಅದರಲ್ಲಿ ಇಬ್ಬರು ಸೆಕ್ಯೂರ್ ಆಗಿದ್ದಾರೆ ಆರೋಪಿಗಳು. ಇನ್ನು ಒಂಬತ್ತು ಜನ ಆರೋಪಿಗಳನ್ನ ಸೆಕ್ಯೂರ್ ಮಾಡಬೇಕಾಗಿದೆ.
ಮೇಡಮ್, ಅವ್ರೇನು ಮದ್ಯನ ಸೇವನೆ ಮಾಡಿದ್ರಾ ಹೇಗೆ?
ಅದಿನ್ನು ತನಿಖೆಯಿಂದ ಗೊತ್ತಾಗಬೇಕು. ಈಗ
ಮೇಡಮ್, ಒಂದೇ ಹಲ್ಲೆನಾ? ಅಂದರೆ ಅದು ದರೋಡೆ ಅಂತ ಇದಾಗ್ತದೆ. ಅಂದರೆ it means ಮೂರು ಲಕ್ಷ ರೂಪಾಯಿ ಕ್ಯಾಶ್ ಇತ್ತಂತೆ.
ಇಲ್ಲ ಇಲ್ಲ ಈಗ ತಕ್ಷಣ ಈಗ ಹಲ್ಲೆ ಅಂತೇಳಿ because C C camera footage almost ನಿಮ್ಮ ಹತ್ರನೂ ಇದೆ ಅನಿಸುತ್ತೆ.
ಹ್ಞೂ ಹ್ಞೂ
ಅದು ಹಲ್ಲೆ ಇದೆ. ಅದು ಇನ್ನು ನಾವು ಏನು ಇವಾಗ ನೀವು ಹೇಳಿದ್ರಿ ಇನ್ನಿನ ವಿಚಾರ ಅದನ್ನು ತನಿಖೆಯಲ್ಲಿ ಕ ನೋಡ್ತೀವಿ ಅದನ್ನು.
ಅಂದರೆ ದರೋಡೆ ಅಂತ ಅಂತಾರಲ್ಲ ಅದು.
ಇವಾಗ ಹ ಈಗ ಇಲ್ಲ, ಈಗ ಅವ್ರು ಕಂಪ್ಲೇಂಟ್ ಕೊಟ್ಟಿರೋ ಪ್ರಕಾರ ಅದು ಹಲ್ಲೆ ಇದೆ.
ಹ್ಞೂ.
ಅದಕ್ಕೆ ಒಂದು one nought nine B N S ಅಲ್ಲಿ ಪ್ರಕರಣ ದಾಖಲಿಸ್ಕೊಡ್ತೀವಿ.
ಈಗ ಪೆಟ್ರೋಲ್ ಬಂಕ್
ಬರೀ ದುಡ್ಡು ಕೇಳಿರೋ ವಿಚಾರಕ್ಕೇ ಈ ರೀತಿ ಹಲ್ಲೆ ಮಾಡಿದ್ರೆ ಮೇಡಮ್?
ಹಾಂ, ಪೆಟ್ರೋಲ್ ಬಂಕ್ ಹಾಕಿದ ನನ್ ಪೆಟ್ರೋಲ್ ಹಾಕಿದ ನಂತರ ಪೆಟ್ರೋಲ್ ಬಂಕಲ್ಲಿ ದುಡ್ಡು ಕೇಳಿದ್ದಕ್ಕೆ ಅವರು ಗಲಾಟೆ ಮಾಡ್ಕೊಂಡಿದ್ದಾರೆ ಅಂತ ತಿಳಿದು ಬಂದಿದೆ.
ಯಾರನ್ನ ಅರೆಸ್ಟ್ ಮಾಡ್ಯಾರ?
ಮೇಡಮ್, ಈ ಪೆಟ್ರೋಲ್ ಬಂಕ್ ಮಾಲೀಕರನ್ನ
ಎರಡು ಜನ ಸೆಕ್ಯೂರ್ ಆಗಿದ್ದಾರೆ, ಇನ್ನೊಂಬತ್ತು ಜನ ಹುಡುಕ್ತಾ ಇದ್ದೀವಿ.
ಪೆಟ್ರೋಲ್ ಬಂಕ್ ಮಾಲೀಕರು ಕರೆಸಿ ಅವ್ರದ್ದು ಏನಾರು ಮುಂದೆ ಈ ರೀತಿ ಆಗದಿರೋ ಘಟನೆಗಳಿಗೆ ಏನಾದ್ರು ಮುನ್ನೆಚ್ಚರಿಕೆ ಕ್ರಮ ತಗೋಬೋದು ಏನಾದ್ರು?
ಮಾತಾಡ್ತೀವಿ ಎಲ್ಲರನ್ನೂ. ಆಮೇಲೆ ಈಗಾಗಲೇ ಪಬ್ಲಿಕ್ ಸೇಫ್ಟಿ ಆ್ಯಕ್ಟಲ್ಲಿ ಎಲ್ರಿಗೂ ಸಹ ನಾವು ಇದು ಮಾಡಿದ್ದೀವಿ. ಎಲ್ಲರೂ ಸಹ ಒಂದು ಕರೆಕ್ಟ್ ಕ್ಲಿಯರಾಗಿ ಕಾಣಿಸೋಂಥ ಒಂದು C C camera footages, C C ಕ್ಯಾಮ್ರಾನ ಅಳವಡಿಸ್ಕೊಳ್ಬೇಕು ಅಂತ ಎಲ್ಲ ಪಬ್ಲಿಕ್ ಸೇಫ್ಟಿ ಆ್ಯಕ್ಟಲ್ಲಿ ಈಗಾಗಲೇ ನಾವು ಸಾಕಷ್ಟು ಮೀಟಿಂಗ್ ಸಹ ಮಾಡಿದ್ದೀವಿ ಅದ್ರ ಬಗ್ಗೆ. ಅದನ್ನು ಸಹ ನಾವು ಇಂಪ್ಲಿಮೆಂಟ್ ಮಾಡಿಸ್ತೀವಿ.
ಹಲ್ಲೆ ಮಾಡಿದವ್ರು ಯಾವ ಊರು ಮೇಡಮ್? ಇಲ್ಲಿ Ballari ಸ್ಥಳೀಯರ ಫಸ್ಟು.
ಹಾಂ, ಸ್ಥಳೀಯರೇ, ಸ್ಥಳೀಯರು ಎಲ್ಲ ಶ್ರೀರಾಮ್ಪುರ ಕಾಲೋನಿ ಹುಡುಗರು ಅಂತ ಗೊತ್ತಾಗಿದೆ. ಹಾಂ
ಮೇಡಮ್, ಈಗ ಸಿಟಿಯಲ್ಲಿ ಲೇಟ್ ನೈಟು ಡ್ರಿಂಕ್ಸ್ ಮಾಡಿ ರ್ಯಾಶ್ ಡ್ರೈವಿಂಗ್ ಮಾಡಿಕೊಂಡು ಸುಮ್ಮನೆ ಹಾರ್ನ್ ಹಾಕಿ ಕಿರಿಕಿರಿ ಮಾಡ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಆಗ್ತದೆ ಮೇಡಮ್.
ಹ್ಞೂ
ಅದ್ರ ಬಗ್ಗೆ ಏನಾದರೂ ಕ್ರಮ ಕೈಗೊಳ್ತಾ ಇದ್ದಾರೆ ಅಥವಾ ಏನಾದರೂ ದೂರುಗಳು ಬಂದಿದ್ದಾವೆ ಹೇಗೆ ಅಂತ ಮೇಡಮ್?
ಈ ದೂರುಗಳಂತ ಇದುವರೆಗೂ ಏನು ಬಂದಿಲ್ಲ. ಬಟ್ ಮಾಮೂಲಿಯಾಗಿ ನಾವು drunk and drive special drive ಮಾಡಿಸ್ತಾ ಇದ್ದೀವಿ. ಸಾಕಷ್ಟು ಈ ವರ್ಷವೂ ಸಹ ಆಗಿದೆ. ಯಾಕೆಂದರೆ ಲಾಸ್ಟ್ ಇಯರ್ದು ಈ ಇಯರ್ದು ಕಂಪ್ಯಾರಿಸನ್ ಮಾಡ್ತಾ ಇರ್ತೀವಿ ಯೂಶ್ವಲಿ. ಈ ಟಿಲ್ ಫೆಬ್ರವರಿ ಎಷ್ಟಾಗಿದೆ ಲಾಸ್ಟ್ ಇಯರು, ಈ ಇಯರ್ ಎಷ್ಟಾಗಿದೆ ಅಂತೇಳಿ ಸಾಕಷ್ಟು ಡ್ರಂಕ್ ಆ್ಯಂಡ್ ಡ್ರೈವ್ ಕೇಸಸ್ ಮಾಡಿಸ್ತಾ ಇದ್ದೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.